ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿ ಮುಸ್ಲಿಂ ಜಿಹಾದ್ ಕಾಮದ್ ಅಹಮದ್ಗೆ ಉಗ್ರ ಶಿಕ್ಷೆ ನೀಡಬೇಕೆಂದು ಶ್ರೀರಾಮ ಸೇನೆಯ ಮುಖಂಡ ರಾಜು ಕೋಕಿತ್ಕರ್ ಆಗ್ರಹಿಸಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿ ಇಡೀ ನಾಗರಿಕ ಸಮಾಜವೇ ಬೆಚ್ಚಿ ಬೀಳುವ, ಹಿಂದೂ ಮಹಿಳೆಯರ, ಬಾಲಕಿಯರ ಸುರಕ್ಷತೆ ಬಗ್ಗೆ ಅತ್ಯಂತ ಗಾಬರಿ ಹುಟ್ಟಿಸುವ, ಅಶ್ಲೀಲತೆ, ಕಾಮಾಂಧತೆಯ ಹೇಯ ಹೀನ ಕೃತ್ಯ ಮುಸ್ಲಿಂ ಜಿಹಾದ್ ಅಹಮದ್ ಅನ್ನೋ ರಾಕ್ಷಸನಿಂದ ನಡೆದಿದ್ದು ಇದನ್ನು ಉಗ್ರವಾಗಿ ಖಂಡಿಸುತ್ತೇನೆ ಎಂದರು.
ಇವತ್ತು ನಾವು ಬೆಳಗಾವಿಯಲ್ಲಿ ಶ್ರೀರಾಮ ಸೇನೆಯ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಗೃಹ ಸಚಿವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿದ್ದೀವಿ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯಲ್ಲಿರುವ ಅಹ್ಮದ್ ಎನ್ನುವ ಒಂದು ಕಾಮುಕನು ಮೆಡಿಕಲ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವನು ಕೆಲವೊಂದು ನಶೆಯ ಟ್ಯಾಬ್ಲೆಟ್ಸ್ಗಳನ್ನು ಕೊಟ್ಟು ಹಿಂದೂ ಹೆಣ್ಣು ಮಕ್ಕಳು, ಕೆಲವೊಂದು ಹಿಂದೂ ಹೆಣ್ಣು ಮಕ್ಕಳು, ಇಲ್ಲಾಂದ್ರೆ 100ಕ್ಕೂ ಮೇಲ್ಪಟ್ಟ ಹಿಂದೂ ಹೆಣ್ಣು ಮಕ್ಕಳನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವರ ಕೆಲವೊಂದು ವಿಡಿಯೋಗಳನ್ನು ಮಾಡಿ ಪ್ರಸಾರ ಮಾಧ್ಯಮದಲ್ಲಿ ಅಥವಾ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಮುಸ್ಲಿಮರಲ್ಲಿ ಹರಿಬಿಟ್ಟಿದ್ದಾನೆ. ಅವನ ಮೇಲೆ ಈಗಾಗಲೇ ಕೇಸ್ ದಾಖಲೆ ಆಗಿದೆ. ಕೇಸ್ ದಾಖಲೆ ಆದರೆ ಅಷ್ಟೇ ಮುಗಿಯೋದಲ್ಲ, ಅವನಿಗೆ ತೀವ್ರವಾದ ಕಠಿಣವಾದ ಶಿಕ್ಷೆ ಆಗಲೇಬೇಕು. ಮತ್ತು ಯಾವ ಹುಡುಗಿಯ ಪರಿವಾರದವರ ಮೇಲೆ ಈ ಅನ್ಯಾಯವಾಗಿದೆ ಅವರಿಗೆ ಆದಷ್ಟು ಬೇಗನೆ ಸರ್ಕಾರದವರು ತನ್ನ ನುಕ್ಸಾನ್ ಭರ್ಪಾಯಿಯನ್ನು ಕೊಡಬೇಕನ್ನೋ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಔಷಧಿ ಅಂಗಡಿಗೆ ಬರುತ್ತಿದ್ದ ಹಿಂದೂ ಹೆಣ್ಣು ಮಕ್ಕಳನ್ನ, ಎಳೆ ವಯಸ್ಸಿನ ಶಾಲಾ ಮಕ್ಕಳನ್ನು ಪುಸಲಾಯಿಸಿ ಹೆದರಿಸಿ ಮದ್ದು ಬರುವ ಮಾತ್ರೆ ನೀಡಿ ಬಲಾತ್ಕಾರದಿಂದ ಲೈಂಗಿಕ ಅತ್ಯಾಚಾರ ಮಾಡಿ ಸುಮಾರು 100ಕ್ಕೂ ಹೆಚ್ಚು ವಿಡಿಯೋ ಮಾಡಿ ಮುಸ್ಲಿಮರ ವಾಟ್ಸಪ್ ಗ್ರೂಪ್ನಲ್ಲಿ ಹರಿಬಿಡ್ತಿದ್ದಾನೆ. ಇದೊಂದು ವ್ಯವಸ್ಥಿತ ಜಾಲವಾಗಿದ್ದು ತಕ್ಷಣವೇ ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ರು. Sankalp Shinde, KNN Kannada news, Belagavi.